ಓಂ ಶಾಂತಿ. ನಾ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಭಿನ್ನವಾದಂಥ ನಕ್ಷತ್ರ ಹೊಳಿತಾ ಇದ್ದೇನೆ. ನಾ ಆತ್ಮ ಜ್ಯೋತಿ ಪುಂಜ ನಕ್ಷತ್ರ ಪರಮ ಪವಿತ್ರ ಕರ್ಮಯೋಗಿಯಾಗಿದ್ದೇನೆ. ನಾನು ನಡೀತಾ ತಿರುಗಾಡ್ತಾ ನಿರಂತರ ಯೋಗಿಯಾಗಿದ್ದೇನೆ. ಸದಾ ನಾ ಆತ್ಮ ಶಿವ ಬಾಬಾರವರ ಸದಾ ಕನೆಕ್ಷನ್ ಇಟ್ಕೊಂಡು ಪ್ರತಿಯೊಂದು ಕಾರ್ಯವನ್ನು ಮಾಡ್ತಾ ಸದಾ ಅವರ ನೆನಪಿನಲ್ಲಿ ಮಾಡುತ್ತೇನೆ. ನಾ ಆತ್ಮ ಈ ದೇಹದಿಂದ ಕಂಪ್ಲೀಟ್ ಭಿನ್ನನಾಗಿ ಹೊಳೆಯುವಂತಹ ತೇಜೋಮಯ ಪವಿತ್ರ ಜ್ಯೋತಿ ಸ್ವರೂಪ ಆತ್ಮನಾಗಿದ್ದೇನೆ. ನಾ ಆತ್ಮ ಬೆಳಿಗ್ಗೆ 4ರಿಂದ 6 ಗಂಟೆ ಅಮೃತ ವೇಳೆ ಸಮಯದಲ್ಲಿ ಸ್ವಯಂ ಬಾಪ್ ದಾದಾರವರ ಮಿಲನ ಮಾಡುತ್ತೇನೆ. ನಾ ಆತ್ಮ ಸೂಕ್ಷ್ಮವತನದಲ್ಲಿ ಫರಿಷ್ಠ ಡ್ರೆಸ್ದಲ್ಲಿ ಅವರ ಭ್ರುಕುಟಿಯ ಮಧ್ಯದಲ್ಲಿ ಶಿವ ಬಾಬಾರವರನ್ನು ನೋಡ್ತಾ ಬ್ರಹ್ಮ ತಂದೆಯ ಕಣ್ಣಿನಲ್ಲಿ ಕಣ್ಣಿಡ್ತಾ ಅವರ ಕಣ್ಣಿನಿಂದ ಶಕ್ತಿಶಾಲಿ ವರದಾನಗಳನ್ನು ಪಡೀತಾ ಅವರ ಕೈ ಹಸ್ತವನ್ನು ನನ್ನ ಮೇಲೆ ಇಟ್ಕೊಳ್ತಾ ಕರ್ಮಯೋಗಿ, ನಿರಂತರ ಯೋಗಿ, ನನ್ನ ಆತ್ಮ ಸಂಪೂರ್ಣ ಭಾವನೆಯಿಂದ ಆ ಶಕ್ತಿ, ಅವೆಲ್ಲ ವರದಾನಗಳನ್ನ ನಾ ಪಡ್ಕೊಂಡು ನಾ ಆತ್ಮ ಶಕ್ತಿಶಾಲಿ ಸಂಪನ್ನ ಆಗ್ತಾ ಇದ್ದೀನಿ. ನಾ ಫರಿಷ್ಠ ಪುನಃ ಈ ಡ್ರೆಸ್ದಲ್ಲಿ ಬಂದು ವಿರಾಜಮಾನನಾಗ್ತೀನಿ. ನಾ ಆತ್ಮ 6ರಿಂದ 8 ಗಾಡ್ಲಿ ಸ್ಟೂಡೆಂಟ್ ಆಗಿದ್ದೀನಿ. ಸ್ವಯಂ ಭಗವಂತ ಟೀಚರ್ ಆಗಿ ಬಂದು, ಪರಮ ಶಿಕ್ಷಕನಾಗಿ ಬಂದು ನನಗೆ ಮುರಳಿ ನುಡಿಸ್ತಾ ಇದ್ದಾರೆ. ಸಮ್ಮುಖ ಕುಳಿತುಕೊಂಡು ನನಗೆ ಟೀಚ್ ಮಾಡ್ತಾ ಇದ್ದಾರೆ. ಬ್ರಹ್ಮ ಬಾಬಾರವರ ಭ್ರುಕುಟಿಯ ಮಧ್ಯದಲ್ಲಿ ಶಿವ ಬಾಬಾ ಅವರ ಎದುರುಗಡೆ ಕೂತ್ಕೊಂಡು ನ ಆತ್ಮ ನಿರಂತರ ಅವರ ಜ್ಞಾನವನ್ನು ನಾನು ಅರ್ಜುನ ಆಗಿ ಸಂಪೂರ್ಣ ಭಗವಂತನ ವಿದ್ಯಾರ್ಥಿಯಾಗಿ,
Women only hold 15% of leadership roles in India. Do you find that shocking?
ಅವರ ವಿದ್ಯಾರ್ಥಿಯಾಗಿ ಕೇಳ್ತಾ ಇದ್ದೇನೆ. ಕಂಪ್ಲೀಟ್ ಅಟೆನ್ಷನ್ ಕೊಟ್ಟು ಅವರು ಪ್ರತಿಯೊಂದು ಮಹಾವಾಕ್ಯಗಳನ್ನ ಕೇಳ್ತಾ ಇದ್ದೀನಿ. ಸಂಪೂರ್ಣ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತನಾಗಿ ಅವರು ಪ್ರತಿಯೊಂದು ಮಹಾವಾಕ್ಯಗಳನ್ನ ಕೇಳ್ತಾ ಇದ್ದೇನೆ. ನಾ ಆತ್ಮ 6ರಿಂದ 8, ನಂತರ 8ರಿಂದ 10. ಆತ್ಮ ಅವತರಿತ ಆತ್ಮ ಗ್ಲೋಬ್ ಮೇಲೆ ಕುಳಿತುಕೊಂಡು, ಗ್ಲೋಬ್ ಮೇಲೆ ಕುಳಿತುಕೊಂಡು ಶಿವ್ ಬಾಬಾರವರ ಲೈಟ್ ಮೈಟ್ ಕಿರಣಗಳನ್ನು ತಗೊಳ್ತಾ ಇಡೀ ಗ್ಲೋಬಿಗೆ ಸಕಾಶ ಕೊಡ್ತಾ ಇದ್ದೀನಿ. ಆತ್ಮ ಅವತರಿತ ಆತ್ಮ ಭೂಮಂಡಲ ಮೇಲೆ ಕುಳಿತು ಇಡೀ ಬ್ರಹ್ಮಾಂಡಕ್ಕೆ ಲೈಟ್ ಮೈಟ್ ಕಿರಣಗಳನ್ನ ಹರಡಿಸುತ್ತಿದ್ದೇನೆ. ಸಂಪೂರ್ಣ ನನ್ನಿಂದ ಲೈಟ್ ಮೈಟ್ ಕಿರಣಗಳು ಹರಡ್ತಾ ಇದೆ. ಆತ್ಮ 10ರಿಂದ 12 ನಾ ವಿಶ್ವ ನಾಟಕದಲ್ಲಿ ಹೀರೋ ಪಾತ್ರಧಾರಿ, ಕರ್ಮಯೋಗಿ. ಆತ್ಮ ಕರನ್ ಕರಾವನ್ ಹಾರಾಗಿ ಪ್ರತಿ ಕರ್ಮವನ್ನು ಮಾಡ್ತಾ ಇದ್ದೀನಿ. ಈ ಕರ್ಮೇಂದ್ರಿಯಗಳ ಮೂಲಕ ಕೆಲಸ ಮಾಡಿಸ್ತಾ ಇದ್ದೀನಿ. ಆತ್ಮ ಮಾಲೀಕ ಇವೆಲ್ಲ ಕರ್ಮೇಂದ್ರಿಯಗಳ ಮೂಲಕ ಕರ್ಮವನ್ನು ಮಾಡಿಸುವಂತಹ ಆತ್ಮ ಭಿನ್ನದಿನಿ. 12ರಿಂದ 2 ಬಾಬಾರವರನ್ನು ಖುದಾ ದೋಸ್ತ್ ಮಾಡಿಕೊಂಡು ಅವರಿಗೆ ಸಂಪೂರ್ಣವಾಗಿ ಫ್ರೆಂಡಿನ ರೂಪದಲ್ಲಿ ಕರ್ಕೊಂಡು ಪ್ರತಿ ಮಾತನ್ನು ಅವರಿಗೆ ಹೇಳುತ್ತಾ ಮಾಡುವಂಥ ಕರ್ಮಯೋಗಿನ ಆತ್ಮ ಆಗಿದ್ದೇನೆ. ಶಿವ ಬಾಬಾ ನನ್ನ ಫ್ರೆಂಡ್ ಆಗಿದ್ದರು, ನನ್ನ ದೋಸ್ತದರು. ಶಿವ ಬಾಬಾ ನನ್ನ ಜೊತೆಗಿರುತ್ತಾರೆ, ಸದಾ ನನ್ನ ಜೊತೆಗಿರುತ್ತಾರೆ. ನಾ ಆತ್ಮ 2ರಿಂದ 4 ವಿಶ್ವ ಕಲ್ಯಾಣಕಾರಿ ಆತ್ಮ ಆಗಿದ್ದೇನೆ. ಇಡೀ ವಿಶ್ವಕ್ಕೆ ನನ್ನ ಲೈಟ್ ಮೈಟ್ ಕಿರಣಗಳು ಹರಡ್ತಾ ಇದೆ. ಇಡೀ ಜಗತ್ತಿನ ಆತ್ಮಗಳಿಗೆ ಲೈಟ್ ಮೈಟ್ ಕಿರಣಗಳನ್ನ ಹರಡಿಸ್ತಾ ಇದ್ದೀನಿ. 4ರಿಂದ 6 ನಾನು ಬಾಬಾನ ಹೃದಯ ಸಿಂಹಾಸನ ಅಧಿಕಾರಿಯಾಗಿದ್ದೇನೆ. ಬಾಬಾ ನಾನು ದಿಲ್ ತಖ್ತದಲ್ಲಿ ವಿರಾಜಮಾನನಾಗಿದ್ದೇನೆ. ಅವರ ಹೃದಯ ಸಿಂಹಾಸನದಲ್ಲಿ ನಾನು ಕುಳಿತಿದ್ದೇನೆ. ನಾನು ಬಾಬಾ ಕಂಬೈಂಡ್ ಆಗಿ ಅವರ ಸ್ನೇಹ ಪ್ರೀತಿಯಲ್ಲಿ ಮುಳುಗಿದ್ದೇನೆ.
मेरे 24 साल के न्यूमरोलॉजी एक्सपीरियंस ने मुझे सिखाया।
ಆತ್ಮ 6ರಿಂದ 8 ನಾನು ಶಿವಶಕ್ತಿಯಾಗಿ ಶಿವಬಾಬಾ ಮತ್ತು ನಾನು ಕಂಬೈಂಡ್ ಆಗಿ ಶಿವಶಕ್ತಿಯಾಗಿ ಇಡೀ ಜಗತ್ತಿನ ಆತ್ಮಗಳಿಗೆ ಶಕ್ತಿ ಪ್ರದಾನ ಮಾಡ್ತಾ ಇದ್ದೀನಿ.
ನಾನು ಇಡೀ ಜಗತ್ತಿನ ಆತ್ಮಗಳಿಗೆ ಪವಿತ್ರತೆ, ಸುಖ, ಶಾಂತಿ ಕೊಡ್ತಾ ಇದ್ದೀನಿ. ಇಡೀ ಜಗತ್ತಿನ ಆತ್ಮಗಳಿಗೆ ಶಿವನ ಸಂದೇಶ ಕೊಡ್ತಾ ಇದ್ದೀನಿ. ನಾ ಆತ್ಮ 8ರಿಂದ 10 ಬಾಬನ ಮಡಿಲಿನಲ್ಲಿ ವಿಶ್ರಾಮ ತಗೊಳ್ತಾ ಇದ್ದೀನಿ. ಬಾಬನಿಗೆ ಇಡೀ ದಿನ ಮಾಡಿರುವಂತಹ ಕರ್ಮವನ್ನು ಒಪ್ಪಿಸುತ್ತಾ, ಎಲ್ಲರಿಗೂ ಕ್ಷಮಾ ಕೇಳುತ್ತಾ, ಎಲ್ಲರನ್ನು ಕ್ಷಮಿಸುತ್ತಾ, ಎಲ್ಲರನ್ನು ಕ್ಷಮಿಸುತ್ತಾ, ಯಾವ ಪಾಪ ಮಾಡಿದೆ ಅದು ಪುನಃ ನಾಳೆ ರಿಪೀಟ್ ಆಗಬಾರ್ದು. ಈ ರೀತಿ ಬಾಬನಿಗೆ ಹೇಳುತ್ತಾ, ಬಾಬನಿಗೆ ಗುಡ್ ನೈಟ್ ಹೇಳುತ್ತಾ, ಅವ್ರ ಮಡಿಲಿನಲ್ಲಿ ವಿಶ್ರಾಮ ತಗೊಳ್ತೀನಿ. ಓಂ ಶಾಂತಿ. ಶುಕ್ರಿಯಾ.